Many times we cry, "O Lord, have you forgotten me?
ಅನೇಕ ಸಾರಿ ನಾವು ಕೂಗುತ್ತೇವೆ, ಕರ್ತನೇ, ನಮ್ಮನ್ನು ನೀನು ಮರೆತು ಹೋಗಿದ್ದೀಯಾ?
Why this suffering?
ಯಾಕೆ ಈ ಕಷ್ಟಗಳು?
Why this pain?
ಯಾಕೆ ಈ ನೋವು?
Why the slander of the wicked people that have come against us?"
ಈ ದುಷ್ಟ ಜನರ ನಿಂದೆಗಳು ಯಾಕೆ ನಮಗೆ ಬಂದಿವೆ?
But the Bible says,
ಆದರೆ ಸತ್ಯವೇದವು ಹೇಳುತ್ತದೆ,
the Lord remembers us.
ಕರ್ತನು ನಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾನೆ.
He will bless us.
ಆತ ನಮ್ಮನ್ನು ಆಶೀರ್ವದಿಸುತ್ತಾನೆ.
Oh, He remembers our name to bless us.
ನಮ್ಮ ಹೆಸರುಗಳನ್ನು ಆತನು ನೆನಪು ಮಾಡಿಕೊಳ್ಳುತ್ತಾನೆ, ನಮ್ಮನ್ನು ಆಶೀರ್ವಾದ ಮಾಡಲು.
He will never forget us.
ನಮ್ಮನ್ನು ಮರೆತು ಹೋಗುವುದಿಲ್ಲ.
Psalm 115 and verse 12 says so.
ಕೀರ್ತನೆ 115:12 ವಚನದಲ್ಲಿ ಹೇಳುತ್ತದೆ,
Yes, as you have been purchased by the blood of Jesus to be His child,
ನೀವು ಯೇಸುವಿನ ಮಗುವಾಗುವುದಕ್ಕಾಗಿ ಆತನ ರಕ್ತದಿಂದ ಕೊಂಡುಕೊಳ್ಳಲ್ಪಟ್ಟಿದ್ದೀರಿ.
He knows you by name.
ನಿಮ್ಮ ಹೆಸರಿಡಿದು ಆತ ನಿಮ್ಮನ್ನು ತಿಳಿದಿದ್ದಾನೆ.
Many times in a family I have seen the grandfather struggle with the names of his 10 grandchildren.
ಅನೇಕ ಕುಟುಂಬಗಳಲ್ಲಿ ನಾನು ನೋಡಿದ್ದೇನೆ, ಅಜ್ಜನಾದವನು ತನ್ನ 10 ಮೊಮ್ಮಕ್ಕಳ ಹೆಸರುಗಳನ್ನು ನೆನಪಿಟ್ಟುಕೊಳ್ಳಲು ಕಷ್ಟಪಡುತ್ತಿರುವುದು.
But God has billions of children
ಆದರೆ ದೇವರಿಗೆ ಬಿಲಿಯನ್ ಗಟ್ಟಲೆ ಮಕ್ಕಳಿದ್ದಾರೆ,
from generation to generation.
ತಲೆಮಾರಿನಿಂದ ತಲೆಮಾರಿನವರೆಗೆ.
But He knows everyone's name,
ಪ್ರತಿಯೊಬ್ಬರ ಹೆಸರನ್ನು ಆತನು ತಿಳಿದಿದ್ದಾನೆ.
especially those who have surrendered to Him.
ವಿಶೇಷವಾಗಿ ಯಾರು ಆತನಿಗೆ ಒಪ್ಪಿಸಿಕೊಟ್ಟಿದ್ದಾರೋ
He calls them by name.
ಆತನು ಹೆಸರಿಡಿದು ಕರೆಯುತ್ತಾನೆ.
He calls every star by name.
ಪ್ರತಿ ನಕ್ಷತ್ರವನ್ನು ಆತನು ಹೆಸರಿಡಿದು ಕರೆಯುತ್ತಾನೆ.
And He says, I'm the God of Abraham, I'm the God of Isaac, I'm the God of Jacob, from generation to generation.
ತಲೆಮಾರಿನಿಂದ ತಲೆಮಾರಿನವರೆಗೆ ನಾನು ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ಎಂದು ಹೇಳುತ್ತಾನೆ.
God has not forgotten you.
ದೇವರು ನಮ್ಮನ್ನು ಮರೆತು ಹೋಗಿಲ್ಲ,
He remembers you.
ನಿಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾನೆ.
Thank Him for it.
ಅದಕ್ಕಾಗಿ ಆತನಿಗೆ ಸ್ತುತಿಸಿರಿ.
And believe that He will bless you.
ನಿಮ್ಮನ್ನು ಆಶೀರ್ವಾದ ಮಾಡುತ್ತಾನೆ ಎಂದು ಆತನನ್ನು ನಂಬಿರಿ.
Firstly, Hezekiah says in Isaiah 38:3 and 4,
ಮೊದಲನೇದಾಗಿ ಹಿಜ್ಕೀಯನು ಯೆಶಾಯ 38:3-4 ವಾಕ್ಯದಲ್ಲಿ ಹೇಳುತ್ತಾರೆ,
when the Lord says he will die in his sickness,
ಅವನ ರೋಗದಲ್ಲಿ ಅವನು ಸತ್ತು ಹೋಗುತ್ತಾನೆ ಎಂದು ದೇವರು ಹೇಳುತ್ತಾರೆ.
he cries to God,
ದೇವರಿಗೆ ಅವನು ಕೂಗುತ್ತಾನೆ,
remember, O Lord, how I walked before you faithfully.
ನಂಬಿಗಸ್ತನಾಗಿ ನಿನ್ನ ದೃಷ್ಟಿಯಲ್ಲಿ ಹೇಗೆ ನಾನು ನಡೆದುಕೊಂಡಿದ್ದೇನೆ ಎಂದು ಕರ್ತನೇ ನನ್ನನ್ನು ನೆನಪು ಮಾಡಿಕೋ ಎಂದು ಅವನು ಪ್ರಾರ್ಥಿಸುತ್ತಾನೆ.
Remember how I walked before you with wholehearted devotion.
ಪೂರ್ಣ ಹೃದಯದಿಂದ ಹೇಗೆ ನಿನಗೆ ಭಕ್ತಿಯನ್ನು ತೋರಿಸಿದ್ದೇನೆ ಎಂಬುದನ್ನು ನೆನಪು ಮಾಡಿಕೋ ಎಂದು ಹೇಳುತ್ತಾನೆ.
Remember what I have done,
ನಾನು ಮಾಡಿದ್ದನ್ನು ನೆನಪು ಮಾಡಿಕೋ,
all the good that I have done in your eyes.
ನಿನ್ನ ದೃಷ್ಟಿಯಲ್ಲಿ ನಾನು ಮಾಡಿದ ಒಳ್ಳೆಯ ಕಾರ್ಯಗಳನ್ನು.
And he Wept bitterly.
ಅವನು ಅತ್ತನು, ಬಹಳವಾಗಿ ಅತ್ತನು.
God heard his cry,
ದೇವರವನ ಕೂಗನ್ನು ಕೇಳಿದರು.
remembered him and healed him.
ಅವನು ನೆನಪು ಮಾಡಿಕೊಂಡು ಸ್ವಸ್ಥ ಮಾಡಿದರು.
Added 15 more years.
ಹೆಚ್ಚಿನ 15 ವರ್ಷ ಕೂಡಿಸಿದನು.
God will remember what you have done like Hezekiah and raise you up from your sick bed.
ನೀವು ಮಾಡಿದ್ದನ್ನು ಕೂಡ ದೇವರು ನೆನಪು ಮಾಡಿಕೊಂಡು ಹಿಜ್ಕೀಯನ ಹಾಗೆ ಆತನು ನಿಮ್ಮನ್ನು ಕೂಡ ಮೇಲೆತ್ತುವನು.
Secondly, Samson cries in Judges 16:28.
ಎರಡನೇದಾಗಿ ಸಂಸೋನನು ನ್ಯಾಯಸ್ಥಾಪಕರು 16:28 ಅವನು ಕೂಗುತ್ತಾನೆ.
When his eyes were taken out by his enemies
ಅವನ ಶತ್ರುಗಳಿಂದ ಅವರ ಕಣ್ಣುಗಳು ತೆಗೆದುಕೊಳ್ಳಲ್ಪಟ್ಟಿದ್ದವು.
and he was bound.
ಅವನು ಕಟ್ಟಲ್ಪಟ್ಟವನಾಗಿದ್ದನು.
He says, remember me, Lord.
ಕರ್ತನೇ, ನನ್ನನ್ನು ನೆನಪು ಮಾಡಿಕೋ,
Remember this sinner.
ಈ ಪಾಪಿಯನ್ನು ನೆನಪು ಮಾಡಿಕೋ.
Strengthen me just one time, O Lord.
ಓ ಕರ್ತನೆ, ಇನ್ನೊಂದು ಸಾರಿ ನನ್ನನ್ನು ಬಲಪಡಿಸು.
And God's strength came upon him again,
ಮತ್ತೆ ದೇವರ ಬಲ ಅವನ ಮೇಲೆ ಬಂದಿತ್ತು.
and his enemies were destroyed.
ಅವನ ಶತ್ರುಗಳು ನಾಶವಾದರು.
Thirdly, Nehemiah 5:19 and 18.
ಮೂರನೇದಾಗಿ Nehemiah 5:19 ಮತ್ತು 18ರಲ್ಲಿ
When God sent him to build the wall of Jerusalem again,
ಮತ್ತೆ ಯೆರೂಸಲೇಮಿನ ಗೋಡೆಯನ್ನು ಕಟ್ಟುವುದಕ್ಕಾಗಿ ದೇವರು ಅವನನ್ನು ಕಳುಹಿಸಿದಾಗ
as he went led by the Holy Spirit, without hearing from God, but led by the Holy Spirit.
ಅವನು ಪವಿತ್ರ ಆತ್ಮನಿಂದ ನಡೆಸಲ್ಪಟ್ಟವನಾಗಿ ದೇವರಿಂದ ಕೇಳದೆ ಅವನು ಹೋದನು.
Enemies of God and enemies of Jerusalem were against him.
ದೇವರ ಶತ್ರುಗಳು, ಯೆರೂಸಲೇಮಿನ ಶತ್ರುಗಳು ಅವನ ವಿರುದ್ಧವಾಗಿ ಎದ್ದರು.
They were plundering from God's people and God's possessions.
ದೇವರ ಸ್ವಾಸ್ಥ್ಯದಿಂದ, ದೇವರ ಮಕ್ಕಳಿಂದ ಅವರು ಕೊಳ್ಳೆ ಹೊಡೆಯುತ್ತಿದ್ದರು.
And they stood against him as he was building the city of God.
ದೇವರ ನಗರವನ್ನು ಕಟ್ಟುವಾಗ ಅವರು ನೆಹೆಮೀಯನ ವಿರುದ್ಧವಾಗಿ ನಿಂತರು.
And he cries, remember me with favor, Lord.
ಕರ್ತನೇ, ನಿನ್ನ ದಯೆಯಿಂದ ನನ್ನ ಮೇಲೆ ನನ್ನನ್ನು ನೆನಪು ಮಾಡಿಕೋ ಎಂದು ಪ್ರಾರ್ಥಿಸಿದನು.
Remember what I have done for your people.
ನಿನ್ನ ಜನರಿಗಾಗಿ ನಾನು ಮಾಡಿದ್ದನ್ನು ನೆನಪು ಮಾಡಿಕೋ.
And God's power came and gave him favor in the eyes of the king.
ದೇವರ ಬಲವು ಬಂದು ರಾಜನ ದೃಷ್ಟಿಯಲ್ಲಿ ದಯೆಯನ್ನು ದೊರಕಿಸಿದನು.
And he overcame the wicked people and built the wall of Jerusalem.
ಅವನು ದುಷ್ಟ ಜನರ ಮೇಲೆ ಜಯ ಹೊಂದಿ ಯೆರೂಸಲೇಮಿನ ಗೋಡೆಯನ್ನು ಕಟ್ಟಿದನು.
And again Hannah cries.
ಮತ್ತೆ ಹನ್ನಳು ಕೂಗಿದಳು.
She didn't have children.
ಅವಳಿಗೆ ಮಕ್ಕಳಿರಲಿಲ್ಲ.
She was made fun of.
ಆಕೆ ಹಾಸ್ಯಕ್ಕೆ ಒಳಗಾದಳು.
In 1 Samuel 1:11,
ಮೊದಲನೇ samuel 1:11
she says, remember me, Lord.
ಕರ್ತನೇ, ನನ್ನನ್ನು ನೆನಪು ಮಾಡಿಕೋ ಎಂದು ಕೂಗುತ್ತಾಳೆ.
Remember my misery.
ನನ್ನ ಕಷ್ಟವನ್ನು ನೋಡು.
Do not forget me.
ನನ್ನನ್ನು ಮರೆತು ಹೋಗಬೇಡ, ನನಗೊಬ್ಬ ಮಗನನ್ನು ಕೊಡು,
Give me a son. I will give him back to you for your service.
ನಿನ್ನ ಸೇವೆಗಾಗಿ ಹಿಂತಿರುಗಿ ಒಪ್ಪಿಸಿಕೊಡುತ್ತೇನೆ.
God remembered her
ದೇವರು ಆಕೆ ನೆನಪು ಮಾಡಿಕೊಂಡನು ಮತ್ತು ಮಗುವನ್ನು ಕೊಟ್ಟನು.
and gave her a child. Prophet to the nation.
ಒಂದು ಜನಾಂಗಕ್ಕೆ ಪ್ರವಾದಿಯನ್ನು ಕೊಟ್ಟನು.
Samuel, her son, built a nation.
ಅವಳ ಮಗನಾದ ಸಮುವೇಲನು ದೇಶವನ್ನು ಕಟ್ಟಿದನು.
God will remember you and give you a child.
ದೇವರು ನಿಮಗೆ ನೆನಪು ಮಾಡಿಕೊಂಡು ಮಗುವನ್ನು ಕೊಡುವನು.
God will remember you and heal you.
ದೇವರು ನಿಮ್ಮ ನೆನಪು ಮಾಡಿಕೊಂಡು ಸ್ವಸ್ಥ ಮಾಡುವನು.
God will remember you and make you overcome all the enemies of the gospel and God and make you build God's kingdom.
ದೇವರು ನಿಮ್ಮ ನೆನಪು ಮಾಡಿಕೊಂಡು ದೇವರ ಶತ್ರುಗಳು ಮತ್ತು ಸುವಾರ್ತೆಯ ಶತ್ರುಗಳ ಮೇಲೆ ನೀವು ಜಯ ಹೊಂದಿ ದೇವರ ರಾಜ್ಯ ಕಟ್ಟುವಂತೆ ಮಾಡುವನು.
The Lord will remember you and forgive your sin and strengthen you again.
ದೇವರು ನಿಮ್ಮ ನೆನಪು ಮಾಡಿಕೊಂಡು ನಿಮ್ಮ ಪಾಪಗಳನ್ನು ಕ್ಷಮಿಸಿ ಮತ್ತೆ ನಿಮ್ಮನ್ನು ಬಲಪಡಿಸುವನು.
May this grace come upon you in the name of Jesus.
ಈ ಕೃಪೆ ಯೇಸುವಿನ ನಾಮದಲ್ಲಿ ನಿಮ್ಮ ಮೇಲೆ ಬರಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My dear friends, I'm excited to invite you to our Jesus Calls Arunachal Pradesh Prayer Festival.
ಪ್ರಿಯ ಸ್ನೇಹಿತರೆ, ಅರುಣಾಚಲ ಪ್ರದೇಶದಲ್ಲಿ ನಡೆಯಲಿರುವ ಪ್ರಾರ್ಥನಾ ಉತ್ಸವಕ್ಕೆ ನಿಮ್ಮನ್ನು ಆಹ್ವಾನಿಸಲು ಉತ್ಸುಕನಾಗಿದ್ದೇನೆ.
Some of our friends in Arunachal have invited me to speak on these meetings on November 8th and 9th.
Arunachal ಪ್ರದೇಶದಲ್ಲಿರುವ ಕೆಲವು ನಮ್ಮ ಸ್ನೇಹಿತರು ನವೆಂಬರ್ 8, 9ನೇ ಕೂಟದಲ್ಲಿ ಮಾತನಾಡುವುದಕ್ಕೆ ಕೇಳಿಕೊಂಡಿದ್ದಾರೆ.
मेरा नाम नीता थापा है और मेरा 2017 से ये बीचों बीच में हार्निया का गांठ था जो कि बढ़ते ही जा रहा था। तो हम मेडिकल में उसका सर्जरी ये सब के लिए नहीं चाहता था, इसलिए प्रार्थना से रुका हुआ था। बट वो बढ़ते बढ़ते इतना हो चुका था जिसका वजह से हमको डर भी लगता था। तो आज ब्रदर सैमुअल का प्रार्थना का द्वारा जब हम ऐसा दबा के प्रार्थना को विश्वास से रिसीव किया, healing मिला। अभी यहाँ छोड़ने से कुछ भी नहीं है, चेक कर सकता है लेडीज में भी, यहाँ पे कुछ भी नहीं, खाली हो चुका है ये जगह।
It's going to be at 3 p.m. each day.
ಪ್ರತಿದಿನ ಮಧ್ಯಾಹ್ನ 3 ಗಂಟೆಗೆ ಇರಲಿದೆ.
So it's going to happen in Roing, Arunachal Pradesh.
ಅದು ಅರುಣಾಚಲ ಪ್ರದೇಶದ ರೋಯಿಂಗ್ ಎನ್ನುವ ಸ್ಥಳದಲ್ಲಿ ನಡೆಯಲಿದೆ.
You can see this in the flyer and in our website. So please come, and I know we'll richly be rewarded by God's blessings.
ವೆಬ್ಸೈಟಲ್ಲಿ ಮಾಹಿತಿಯನ್ನು ನೋಡಬಹುದು. ಬನ್ನಿರಿ, ಅತ್ಯಧಿಕ ಆಶೀರ್ವಾದ ಹೊಂದಿರಿ.
See you there.
ನಿಮ್ಮನ್ನು ಅಲ್ಲಿ ನೋಡುವ.